ಫ್ರೆಂಡ್ಸ ನೋಡ್ರಿ, ನಾವು ಕೂಡ ರೆಡಿ ಆಗಿದ್ದೀವಿ ಮಸ್ತಾಗಿ. ಸೊ ಹೆಂಗೆ ಕಾಣತ್ತೀವಿ ಅಂತೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೊ ಮೇಕಪ್ ಮಾಡ್ತಾರೆ ಯಾರು ಅಂತೇಳಿ ನಾವು ವಿಡಿಯೋದಾಗ ಹಾಗೆ ತೋರಿಸ್ತೀನಂತ. ಸೊ ಔಟ್ಲುಕ್ ಹೆಂಗೈತೆ ಅಂತೇಳಿ ಯಾರ ಕಡೆಯಿಂದಾರು ಮೊಬೈಲ್ ಕೊಟ್ಟೆ ವಿಡಿಯೋ ಮಾಡಿಸ್ತೀನಿ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸೊ ಈ ಮದುವೆ ಫಂಕ್ಷನ ಯಾರು ಕೂಡ ಮಿಸ್ ಮಾಡಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಚಲ್ ಮಾಡಿದಿ. ಸೊ ಹಿಂಗೆ ಕಾಣತ್ತಿ ನೋಡ್ರಿ ಫ್ರೆಂಡ್ಸ, ನಮ್ದು ಔಟ್ ಫಿಟ್ ಹೆಂಗೈತಿ. ಈ ಸೀರೆ ಏನೈತಿ, ಅಕ್ಕ ನಮ್ಗೆ ಸೃಷ್ಟಿ ಸೀರೆಗೆ ಆಯರಿ ಮಾಡ್ಯಾರ ನೋಡ್ರಿ. ನಮ್ಮ ಹಸ್ಬೆಂಡ್ಗಳಿಗೂ ಬಟ್ಟೆ ಮೊದ್ಲ ಕೊಟ್ಟು ಕಳ್ಸಿದ್ರು ನೋಡಿ ನೀವು ಬ್ಲಾಗ್ದೊಳಗೆ, ಅವ್ರು ಹೊಲ್ಸ್ಕೊಂಡಾರ. ಸೊ ಈ ಥರ ನೋಡ್ರಿ ರೆಡಿಯಾಗಿ ನಾನು ಕೂಡ. ಔಟ್ಫಿಟ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಹೆಂಗೆ ಕಾಣತ್ತೀನಿ, ಮೇಕಪ್ ಹೆಂಗಾಗೈತಿ, ಸೀರೆ ಹೆಂಗಾಗೈತಿ ಎಲ್ಲಾನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಆಮೇಲೆ ಸಿಗ್ತೀನಿ.
ನಾನು ನಮ್ಮ ಯಜಮಾನ್ರು ಸ್ವಲ್ಪ ಫೋಟೋಸನ್ನು ತೆಗೆಸ್ಕೋಬೇಕಂತ ಅಂದ್ಕೊಂಡೇನಿ ರೀ. ಹೆಂಗೋ ಅವರು ಅಲ್ಲೇ ಎದುರುಗಡೆ ನಿಂತಿದ್ರು. ಸೊ ಫೋಟೋ ತೆಗಿಯೋಕೆ ನಮ್ಮ ತಮ್ಮ ಇದ್ದೆ ಗಣೇಶ. ಹಾಗಾಗಿ ಸ್ವಲ್ಪ ಚಂದಾಗ ತೆಗಿಯಪ್ಪ, ನಾವು ರೆಡಿಯಾಗಿ ಈ ಥರ ಕ್ಲೋಸಪ್ಪಲ್ಲಿ ಇರೋದೇ ಅಪರೂಪ. ನಿಮ್ಮ ಮಾಮ ಮನ್ಯಾಗಾದ್ರೆ ಸ್ವಲ್ಪ ಇದು ಮಾಡ್ತಾರೆ, ಫಂಕ್ಷನ್ದಾಗಾರ ಪರವಾಗಿಲ್ಲ ಒಂಚೂರು ತಕ್ಕೊಳ್ಳೋನು. ನಮಗೂ ಖುಷಿ ಅಲ್ರಿ ರೆಡಿಯಾಗಿರೋದು. ನಮ್ಮ ಲೈಫು ನಾವು ಎಂಜಾಯ್ ಮಾಡಿಬಿಡ್ಬೇಕು ನೋಡಿರಿ ಫ್ರೆಂಡ್ಸ. ಇರೋದೊಂದು ಲೈಫ್ ಐತಿ, ಏನೈತ್ರಿ ಹೇಳ್ರಿ. ನಾವು ಕೆಲವರು ಬೇರೆ ಬೇರೆ ಏನಾದರೂ ಗೇಮ್ಗಳು ಆಡ್ತಾರೆ, ಬಟ್ ನಾವು ನಮ್ಮ ಯಜಮಾನ್ರ ಜೊತೆಗೆ ರೀಲ್ಸ್ ಮಾಡೋದಾಗಿರ್ಬೋದು, ಫೋಟೋ ತಕ್ಕೋದಾಗಿರ್ಬೋದು, ವೀಡಿಯೋ ಮಾಡೋದಾಗಿದ್ರು, ಅದೆಲ್ಲ ಏನು ತಪ್ಪೈತೆ ಹೇಳ್ರಿ ಫ್ರೆಂಡ್ಸ. ಕೆಲವ್ರು ನಮ್ಮ ಗಂಡನ ಜೊತೆಗೆ ರೀಲ್ಸ್ ಮಾಡಿದರೆ ಹೆಂಗೆಂಗೋ ಇದು ಮಾಡ್ತಾರೆ. ಒಬ್ಬೊಬ್ರು ಬೇಕಾಬಿಟ್ಟಿಯಾಗಿ ಇರ್ತಾರೆ ಲೈಫ್ನೊಳಗೆ, ಅಂಥವ್ರು ಯಾರು ಕೋಶಿಶ್ ಮಾಡೋಕೆ ಹೋಗಲ್ಲ. ಬಟ್ ನಾವು ಇನ್ನೊಬ್ರ ಬಗ್ಗೆ ಮಾತಾಡೋದು ಬೇಡ, ಬಟ್ ನಮ್ಮ ಲೈಫ ನಾವು ಎಂಜಾಯ್ ಮಾಡಿದ್ರೆ ಆಯಿತು ಅಷ್ಟೇ. ಇದಕ್ಕೆ ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಕೆಲವು ಸಂದರ್ಭದೊಳಗೆ ನಮ್ಮ ಗಂಡರು ಕೂಡ ನಾವು ಇರೋದೇ ಒಂದು ದೊಡ್ಡ ಅಪರಾಧ ಅನ್ನೋ ಥರ ಕೆಲವೊಬ್ರು ಟ್ರೀಟ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಓಲೆಪ್ಪ, ನೀ ನನ್ನ ಮುಟ್ಟಿಸ್ಬೇಡ, ನಿನ್ನ ತಿನ್ನು. ಅಯ್ಯೋ ನೋಡ್ಬೇಯವ್ವ, ನೋಡ್ಬೇಯವ್ವ, ತಿನ್ನು ಅಂತ ಯಾರು ಚಂದ ಪ್ರೀತಿ ಮಾಡತ್ತಾನ. ಅವ ಅಲ್ಲ, ಅವ ಕೊಡೋದು ಹೇಳ್ಬೇ ತಗೋ ಅಂತೇಳಿ. ಆ.
ಕೊಡ್ಬಾರ್ದು ಕೊಡ್ಲಕತ್ತ ನಿನ್ನ ಮಗ.
ಹಾಂ, ಏನು ನೋಡೋಣ?
ಒಂದಿಟ್ಟು ಲೆಕ್ಕ ಕೊಡ್ಲಕತ್ತಾನ ಕೊಡೋದು ಹೇಳತ್ತ.
ಅದೇ ಅವ ಕೊಡೋದು ಹೇಳ ತಿನ್ನು ಅಂತ ಹೇಳಿ. ಅಜ್ಜಿಗೆ, ಮಾಮಾಗ, ಎಲ್ಲರಿಗೂ ಕೊಡಕತ್ತಾನ.
ನಾವೆಲ್ಲರೂ ಹಂಗಾದ್ರೆ ಅವನು ಹಂಗಾದ. ಹೆಣ್ಣು ಮಕ್ಕಳು ಹೊಟ್ಟೆಗೆ ಅಂತಾರೆ, ಯಾಕೆ ಕೊಟ್ಬಾರ್ದು?
ಹೌದ್ ಮತ್ತ.
ಅವ್ರ ಹೌದಾರ ಹಂಗಿದ್ರಂದ್ರೆ ಅವ್ರು ಹಂಗಾಕಿ.
ಹಾ, ನಮ್ಮ ಹೋದಾರ ಹಂಗಿದ್ರಿ, ಅದಕ್ಕೆ ನಾವು ಹಂಗಾಗಿವಿ.
ಕೊಡೋದಿರ್ಲಿ, ಇಸ್ಕೊಳೋದು ಬೇಡ.
ಹಾ, ನೋಡಲ್ಲವ, ಹಂಗ ಕಾಮಿಡಿ ಪೀಸ್ ಅವ. ಈಗ ಎಲ್ಲರಿಗೂ ನಗಸ್ಕೋತ ಗುಂಡ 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 ಬಾಡಿ ಬಿಲ್ಡರ್ ನೋಡ್ರಿ ಹೆಂಗ ಹೋಕ್ಕ ನೋಡ್ರಿ ನಮ್ಮ ಓಂ ಪುಟ್ಟ. ಓಂ ಗುಂಡ. ಅಯ್ಯೋ, ಆಕಿಗೆ ತೋರ್ಸಕತ್ತಾನ ದೊಡ್ಡ ಎಮ್ಮಿಗೆ. ತಿನ್ನು ತಿನ್ನು. ಹಾ, ತಿನ್ನು ತಿನ್ನು, ಯಾಕ ಕೊಡಾಕತ್ತನ್ ತಿನ್ನು. ಹ್ಞೂ, ತಿನ್ನು, ಕೊಡಾಕತ್ತನ್ ತಿನ್ನಾಕ.
ಕೊಡ. ಅಯ್ಯೋ, ಇಲ್ಲಿ ನೋಡ್ರಿ, ಇಲ್ಲಿ ಫೋಟೋ ಶೂಟ್ ನಡ್ದದ ಇಲ್ಲಿ. ಅವ್ರ ಪಪ್ಪದಾರ ನೋಡ್ರಿ. ಬಂದರೋ ಬಂದರೋ ಬಾವ ಬಂದರೋ. ಹಾ ಹೌದ್ರಿ, ಅವ್ರು ಗಿನ್ನಿಸ್ ದಾಖಲೆ ಮಾಡ್ತಾರೆ ಈಗ. ಉದ್ದ ಉದ್ದ ಉಗುರ್ನವ್ರು ಅಂತೇಳಿ ಗಿನ್ನಿಸ್ ದಾಖಲೆ ಮಾಡೋರು ಅದಾರಿ.
ಖುಷಿ ಎಲ್ಲೋಡೆ ಕೆಳಗೆ ಕೆಳಗೆ.
ನೋಡ್ರಿ, ಮೂರು ಮಂದಿ ಸೇಮ್ ಟು ಸೇಮ್ ಡಿಟ್ಟೋ. ಅಲ್ಲ ಅಲ್ಲ ಅಲ್ಲ, ನಮ್ಮ ಚೋಟಿಸ್ ಹೋಗಿ ನೋಡ್ರಿ, ಯಾರು ಹೇಳದ ಬೇಡ್ರಿ. ಅವ್ರ ಪಪ್ಪನ್ ಸಡಗ್ರು ನೋಡ್ರಿ ಇಲ್ಲಿ ಫೋಟೋ ತೆಗಿಯೋದು. ಏ ನಮ್ಮ ಓಮ್ ಕೂತ ನೋಡ್ರಿ ಬಾಜುಕ. ಅಯ್ಯವ್ವೋ ಅಣ್ಣ ರೀ, ಕೋಟ್ ಹಾಕಿರ ಅದ್ರ ಬಾಳೆ ಎದಕ್ಕಾತವ್ರಿ ಕೋಟಿನ. ಅವ ಈಗ ಪಿಲ್ಲನ್ ಇದ್ದುವ ಹಾಕೊಂಡಿಲ್ಲ ನೋಡ್ರಿ, ಉಡ್ದಟ್ಯಾಗ ತಂದು ಸಮಯ.
ಬೀಳುತ್ತ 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 ಬೀಳು.
ಯವ್ವೋ ಅನ್ನೆ ಬಾರ್ ಚಂದ ಇಲ್ಲ. ಅಯ್ಯಯ್ಯೋ
ಅದು ಅದು ಈಗ ಎರಡನೇ ತಿನ್ನೈತಿ.
ಸಾಕ್ರಿ ಅಣ್ಣ ಈಗ ಮತ್ತೆ ಸರ್ರ ಸುರನ್ ಚಾಲೂ ಆಗತ್ರಿ ಈಗ. ನೋಡ್ರಿ ಈ ಕಡೆ ಮೂರು ಮಂದಿ ಈಗ ನೋಡ್ರಿ, ಸ್ಮೈಲ್.
ತಿನ್ನು, ಜಲ್ದಿ ತಿನ್ನು. ತಿನ್ನು ಜಲ್ದಿ.
ಸ್ನೇಹ ನೀನು ಬಾ.
ಅಲ್ಲಿ ಎದ್ದೇಳು,
ಯಪ್ಪೋ
ನಿನಗೋಸ್ಕರ ನಿನಗೋಸ್ಕರ.
ಹಾ ಕುಂದ್ರು ಅಂತ ಡ್ರೆಸ್ ಹಾಕೊಂಡು ಎತ್ಕೊಂಡು ನಡ್ಯಾಡೋರು ಬೇಕು ಒಬ್ರು ಬಾಜುಕ್. ಬೇಡಪ್ಪ. ಇಲ್ಲಿ ನೋಡ್ರಿ, ಇಟ್ಟು ಮಂದಿ ಸ್ವಸ್ಥರೊಳಗೆ ಒಬ್ಬನೇ ನೋಡ್ರಿ ಸದ್ಯಕ್ಕ. ಹಾ ಈ ಕಡೆ ನೋಡೋಣ ಅಣ್ಣ. ಅಯ್ಯೋ MLA ಸಾಹೇಬ್ರು ಹಿಂಗ್ ಮಾಡ್ತಾರನ? ಆಯ್ ನೋಡ್ರಿ ನಮ್ಮ ಅಣ್ಣ ಹೆಂಗ್ ಮಾಡ್ತಾನ. ಚಂದ ಬಂದು ನೋಡ್ರಿ ಹೊಸರು. ಯವ್ವೋ ಐಸ್ ಕ್ರೀಮ್ ತಿನ್ನೋದು ಆಕಾರ ನೋಡ್ರಿ ಒಂದು ಕೆಂಪು ಗಜ್ರಿ. ಅಯ್ಯೋ
ಸರಿ, ನೀ ತಿನ್ನಿಲ್ಲ.
ಸರೋಜ ಐಸ್ ಕ್ರೀಮ್ ನೋಡಲ್ಲಿ. ಅವಿ ಕೋಟ್ ಹಾಕಿ ಸದ್ಯ. ಸರಿ ಇಲ್ಲಿ ಬಾ ಇಲ್ಲಿ.
ಅವಳಿಗೆ ಒಂದ್ ಸ್ವಲ್ಪ ಏನಾದ್ರು ಬ್ಲಷ್ ಅದ ಹಾಕ್ತೀನಿ ಮಾಡೋದನ್ನ.
ಹಾ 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 ಎಲ್ಲರದು ಸದ್ಯಕ್ಕೆ ಮೇಕಪ್ ಮೇಕಪ್. ಏ ಆಂಟಿ ಈಗ ಹಾ ನಮ್ಮ ಹುಡುಗಿ ಅತ್ತಿ ನೋಡ್ರಿ ಇವ್ರು, ಸಣ್ಣ ಅತ್ತಿ. ಎಷ್ಟ್ ಮಂದಿ ಇದ್ದೀರಿ ನೀವು? ಮೂವರ್ ಅದಾರ ನೋಡ್ರಿ. ಹಾ ಹಾ ಬಾಯ್ ಬಾಯ್ ಹಾಯ್ ಹಾಯ್ ಮಾಡ್ಬಿಡ್ರಿ. ಹಾ ಟಚ್ ಅಪ್ ಮಾಡಾಕತ್ತಾರ ನೋಡ್ರಿ ಫ್ರೆಂಡ್ಸ. ಸೃಷ್ಟಿನ ರೆಡಿ ಮಾಡ್ದವ್ರು ವಿಜು ಅಕ್ಕ ಅಂತ ಹೇಳ್ರಿ. ನಾಲ್ ತೋಡ್ದವ್ರು ನಾಲ್ಕು ತೋಡ್ದವ್ರು ಯಾರಾದ್ರೂ ವಿಡಿಯೋ ನೋಡತ್ತಿದ್ರ, ಏನಾದ್ರೂ ಫಂಕ್ಷನ್ಗಳಿದ್ರ ವಿಜು ಅಕ್ಕ ಕಾಂಟ್ಯಾಕ್ಟ್ ಮಾಡ್ರಿ. ಹಾ ನಾಲ್ ತೋಡ ಸುತ್ತಮುತ್ತ ಹಳ್ಳಿದವರು ಯಾರಾದ್ರೂ ಇದ್ರಂದ್ರ ಫಂಕ್ಷನ್ಗೆ ಬೇಕಿದ್ರ ವಿಜು ಅಕ್ಕಗೆ ಕಾಂಟ್ಯಾಕ್ಟ್ ಮಾಡ್ರಿ. ಹಾ.
ನಡ್ರಿ. ಚಲ.
ಗುಳಿತ ಗುಳಿತ.
ಅಣ್ಣ, ಇದು ಚೀಲ ಕಡೆ ಆಮೇಲೆ ಖಾಲಿಯಾಗಿಲ್ಲ.
ಜನ ಅಂತೂ ಫ್ರೆಂಡ್ಸ, ಸಾಯಂಕಾಲ 5 ಗಂಟೆ ಆಯಿತು ಅಂದ್ರೂ ಕೂಡ ಇನ್ನೂ ಸ್ಟೇಜ್ ಮ್ಯಾಗ ಫೋಟೋ ತೆಗೆಸ್ಕೊಳೋರು ಇದ್ದರು ಅಂತ ಹೇಳ್ಬೋದು ನೋಡಿರಿ. ಸಾವಿತ್ರಿ ಸಿಸ್ಟರ್ ಅವ್ರಿಗೆ ಕರೆದಿದ್ದೆ ನಾನು ಕೂಡ. ಸೊ ಅವರು ಬಂದಿದ್ದರು, ಅವರು ವಿಡಿಯೋ ಮಾಡಿದರು. ಸೊ ನಾವು ಕೂಡ ವಿಡಿಯೋ ಮಾಡಿದ್ದೀವಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಸಿದ್ಧಾರ್ಥ ಫ್ಯಾಮಿಲಿ, ಸಾವಿತ್ರಿ ಸಿಸ್ಟರ್ ಅವ್ರ ಬ್ಲಾಗ್ಸ. ನಮ್ಮದು ವಿಡಿಯೋದೊಳಗೂ ನಮ್ಮದು ಚಾನಲ್ ಮುಂದೆ ತೊಗೊಂಡು ಬರ್ರಿ. ಎಲ್ಲರೂ ವೀಡಿಯೋ ನೋಡಿರಿ, ಫ್ಯಾಮಿಲಿ ಎಲ್ಲರೂ ಕುಂತು ನೋಡುವಂಥ ಚಾನಲ ನಮ್ಮದಾಗಿರ್ತೈತಿ. ಈ ಥರದ್ದು ವಿಡಿಯೋಗಳು ಬಂದಾಗ ಜಾಸ್ತಿ ಸಪೋರ್ಟ್ ಸಿಗೋದು ಕಡಿಮೆ ಅಂತ ಅನ್ಕೋತೀನಿ. ಯಾಕಂದರೆ ಫ್ಯಾಮಿಲಿಯರೆಲ್ಲರೂ ಸೇರ್ತೀವಿ, ಒಳ್ಳೆಯ ಒಂದು ಸಂಸ್ಕಾರ ವಾಗಿರುವಂಥ ಒಂದು ಚಾನಲ ನಮ್ಮದಾಗಿರ್ತೈತಿ. ನಾವೇನಂತ ಇಂಥ ನಚ್ಚ ಹುಚ್ಚ ಏನು ಮಾಡೋಕೆ ಹೋಗಂಗಿಲ್ಲ. ಸೊ ಏನು ಫ್ಯಾಮಿಲಿ ಒಳಗೆ ಯಾವ ಥರ ಫಂಕ್ಷನ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡಿದಾಗ ನಮ್ಮದು ಲೈಫ್ ಸ್ಟೈಲ, ನಮ್ಮದು ರೂಟೀನ ಎಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀವಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಚಾನಲನ್ನು ಸಪೋರ್ಟ್ ಮಾಡಿದ್ರೆ ನಾವು ಕೂಡ ಒಂದು ಹೆಜ್ಜೆ ಮುಂದೆ ಇಡೋಕೆ ಸಾಧ್ಯ ಆಗ್ತದೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾವು ಜೀವನದಾಗ ಸಾಕಷ್ಟು ಕಷ್ಟಪಟ್ಟು ಬಡಕತ್ತೀವಿ. ನಾವೇನು ಯಾರ್ದು ಏನು ಕಸ್ಕೊಂಡು ತಿನ್ನಕತ್ತಿಲ್ಲ, ಏನು ಬೇಡದೇ ಇರೋ ಕೆಲಸ ಮಾಡಕತ್ತಿಲ್ಲ, ಏನು ಅನ್ಯಾಯ ಮಾಡಕತ್ತಿಲ್ಲ, ಯಾರ ಹೊಟ್ಟೆ ಹೊಡೆದು ಬದುಕಾಕತ್ತಿಲ್ಲ, ಯಾರ ಮನೆ ಮುರಿದು ಬದುಕಾಕತ್ತಿಲ್ಲ. ನಾವು ನಿಯತ್ತಾಗಿ ನಾವು 10 ರೂಪಾಯಿ ದುಡಿಲಕ್ಕ, 1000 ರೂಪಾಯಿ ದುಡಿಲಕ್ಕ ನಮ್ಮದೇ ಆದಂಥ ಒಂದು ಶ್ರಮದಿಂದ ನಾವು ಯೂಟ್ಯೂಬ್ದಿಂದ ನಾವು ಏನೋ ಒಂದು ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಎಲ್ಲರ ಸಪೋರ್ಟ, ಪ್ರೀತಿ, ಸಹಕಾರ ಸದಾ ನಮ್ಮ ಜೊತೆಗೆ ಇರಲಿ. ನಮ್ಮಂಥ ಹೆಣ್ಮಕ್ಳು ಚಾನಲನ್ನು ಬೆಳೆಸ್ರಿ. ಸಾವಿತ್ರಿ ಸಿಸ್ಟರ್ ಅವರು ವೀಡಿಯೋ ಮಾಡಿದಾರೆ, ಅವರು ಹಾಕ್ತಾರೆ ನೋಡಿ. ಎಲ್ಲರ ಚಾನಲ್ಗೂ ಕೂಡ ನಿಮ್ಮೆಲ್ಲರ ಬೆಂಬಲ ಸಿಗಲಿ ಅಂತ ಅನ್ಕೋತೀನಿ. ನನ್ನ ಮಗಳಿಗೆ ಎಲ್ಲರೂ ಕೂಡ ಸಾಕಷ್ಟು ರೀತಿಯಾಗಿ ಒಂದು ಶುಭ ಹಾರೈಸ್ರಿ. ಮದುವೆಯಾಗಿ ಭಾಳ ದಿನ ಆಗಕ್ಕೆ ಬತ್ತು, ನನಗೆ ಎಡಿಟ್ ಮಾಡಿ ನನಗೆ ಟೈಮ್ ಸಿಕ್ಕಿಲ್ಲ. ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿಕೊಂಡು ಆದಷ್ಟು ಸಾಧ್ಯ ಆದಷ್ಟು ವೀಡಿಯೋಗಳ್ನ ಶೇರ್ ಮಾಡಕತ್ತೀನಿ. ಅರ್ಥ ಮಾಡ್ಕೋತೀರಂತ ಅನ್ಕೋತೀನಿ. ಯಾಕಂದ್ರೆ ನಾನು ಒಬ್ಬಾಕಿ ಹೆಣ್ಮಗಳು, ನನಗೂ ಫ್ಯಾಮಿಲಿದೊಳಗೆ ಇದ್ದಾಗ ನನಗೂ ಸಣ್ಣ ಪುಟ್ಟದ್ದು ಜವಾಬ್ದಾರಿ ಇರ್ತಾವೆ. ಫಂಕ್ಷನ್ ಅಂತಂದ್ಮ್ಯಾಕ ಅಲ್ಲಿ ಕುಂದ್ರಕ್ಕಾಗಲ್ಲ. ಆ ಒಂದು ಗ್ಯಾಪ್ನೊಳಗೆ ನಂದು ಹೊಟ್ಟೆಪಾಡು, ನಾನು ವೀಡಿಯೋ ಮಾಡಲೇಬೇಕು, ಶೇರ್ ಮಾಡಲೇಬೇಕು. ಸಾಕಷ್ಟು ಒಂದು ಸ್ಟ್ರಗಲ್ ಮಾಡಿ ವೀಡಿಯೋಗಳ್ನ ಹಾಕೀನಿ. ಲೇಟ್ ಆಯಿತು, ಸಾರಿ, ಖಂಡಿತ ಒಂದು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಸಾವಿತ್ರಿ ಸಿಸ್ಟರ್ ಅವರು ಬಂದಿದ್ದಾರೆ ನೋಡ್ರಿ.
ವಯಸ್ಸವ್ರು ಕೊಡ್ರಿ, ಖಾರ ಭಾಳ ಅದ. ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ್, ಸಪೋರ್ಟ್ ಮಾಡ್ರಿ. ವಿಡಿಯೋ ಭಾಳ ಮಾಡ್ತಲ್ಲ ನೋಡ್ರಿ. ನಮ್ಮ ಡುಮ್ಮವಾಯಿ ಸದ್ಯಕ್ಕ ಮೇಕಪ್ ಮಾಡ್ಸೋಣತ್ತಳ, ಜನ್ಮದೊಳಗೆ ಫಸ್ಟ್ ಟೈಮ್. 35 ವರ್ಷನೊಳಗೆ ಹುಟ್ಟಿದ ಮಗಳು ಇವತ್ತೇ ಮಗಳು ಮದುವೆಯಾಗ ಮಾಡಿಸ್ಕೊಳಕತ್ತಾಳ್ರಿ. ಲಾಸ್ಟ್ ಔಟ್ಫಿಟ್ ಹೆಂಗೈತಂತೆ ನಿಮ್ಮ ಜೊತೆಗೆ ವಿಡಿಯೋ ಶೇರ್ ಮಾಡ್ತೀನಿ. ನಿಮ್ದೇ ಆಗೈತಾನೆ ಈಗ? ನಾನು ಚಾರ್ಜ್ ಎಲ್ಲಿ ತನ ಇರ್ತ ಅಲ್ಲಿ ತನ ವಿಡಿಯೋ ಮಾಡ್ತೀನಿ ರೀ ಫ್ರೆಂಡ್ಸ. ಇದು ಯಾಕ ಎಣ್ಕಿ ಸಾಮಾನು ಎಲ್ಲಿದು ನೋಡ್ರಿ, ಸುರಿ ಸಾಮಾನು ಹಚ್ಚಕತ್ತಾರಿ. ಹಾಯ್.
ಮ್ಯಾಗಿಂದ ಹಾಕೊಡ್ತವ ನಡ್ಬಾರ್ ಬಿಡಮ್ಮ. ಅಣ್ಣ ಅಡಿಗೆ ಎಲ್ಲ ಬುಟ್ಟಿ ತುಂಬಿಯವ್ರಿ, ಈಗ ಮಾಡ್ರಿ. ಕಂಡಪಟ್ಟಿ ಮಂದಿ ಅದಾರ. ಅಡಿಗೆ ಮಸ್ತ್ ಮಾಡ್ಯಾರ.
ಮಾಡಪ್ಪ, ದೂರ ನಿಂತಾನ, ಕೈ ಬಿಟ್ಬಿಡು ಹೋಗೋಣ.
ಅಡಿಗೆ ಬುಟ್ಟಿ ಅಷ್ಟು ಏನೇನ್ ವೆರೈಟಿ ಮಾಡ್ಬೇಕಂತ ಹೇಳ್ರಿ.
ಹ್ಯಾಂಗ್ ಮಾಡ್ರಿ ವಿಡಿಯೋ ಮಾಡಕ್? ನಿಂದ್ರ ಇನ್ನ ಮಾಡಕ್ ಕ್ಯಾಮ್ರಾನ ಕ್ಲಿಯರ್ ಬರವಲ್ರಿ.
ಇವ್ನ ಒಬ್ಬನ್ ಎಳ್ಕೊಂಡವ್ರಿ, ಅವ ಕೈಯಾಗ ಬಿರಲಕ್ಕ. ಹಿಂದಗಡೆ ಮತ್ತ್ ಸ್ವಲ್ಪ ಸ್ವಲ್ಪ ಒಂದೊಂದ್ ಐಟಮ್ ಖಾಲಿ ಆತಾವ. ಮಂದಿ ಕಂಡಪಟ್ಟಿ ಅದಾರ.
ಇಲ್ಲ, ಫಸ್ಟ್ ನಟ್ ಹಾಕ್ರಿ.
ಸ್ವಲ್ಪ ಸೀರೆ ನಡ್ಬರ್ಕಡಮ್ಮ, ನೀ ಹಿಂಗ ಹಿಂಗ ನಡ್ಬರ್ಕಡಮ್ಮ.
ಸೀರೆ ನಡ್ಬರ್ಕಿಡಲ್ಲ, ಆ ಪಳ್ಳಿ ಹಂಗ ಸೀದಾ ಇಡು, ಹಂಗ ಇದು ಮಾಡಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಯಾರು ಬಂದಾರ? ಯೂಟ್ಯೂಬರ್ ಸಿಸ್ಟರ್ಗೆ ಹೇಳಿವಿ. ಯೂಟ್ಯೂಬರ್ ಸಿಸ್ಟರ್ ಅನ್ನೋದಕ್ಕಿಂತ ನಮ್ಮ ಊರ್ ಬಾಜುಕ್ದವ್ರು, ನಮ್ಮ ಸರುನ ಊರನವರು ಬಂದಾರ ನೋಡ್ರಿ.
ನೋಡ್ರಿ ಸಿಸ್ಟರ್. ಹೌದ್ ನೋಡ್ರಿ, ಸರು ಸಿಸ್ಟರ್ ನಾವು ಒಂದೇ ಊರವ್ರಿ, ಕೋಳೂರವ್ರು.
ಒಂದೇ ಊರನಾರ್ರಿ, ಸರುನ್ ಗಂಡನ್.
ನನ್ ತವ್ರ ಮನಿ ರೀ, ಸರು ಸಿಸ್ಟರ್ ಗಂಡ ಮನಿ ನೋಡ್ರಿ.
ಹಾ, ಕೋಳೂರ್ ಇವ್ರ ತವ್ರ ಮನಿ ಕೋಳೂರ್ರಿ ಫ್ರೆಂಡ್ಸ.
ಹಾನ್ರಿ, ಹ್ಞೂನ್ರಿ.
ಹಂಗಾಗಿ ಅವಾಗಿಂದ ನಮ್ಮ ಸರುಗ ಕಾಂಟ್ಯಾಕ್ಟ್ ಮಾಡಿ ನಮಗೂ ಕಾಂಟ್ಯಾಕ್ಟ್ ಆಗ್ಯಾರ ನೋಡ್ರಿ ಫ್ರೆಂಡ್ಸ್.
ಸವಿತಾ ಅಕ್ಕನೇ ಎಲ್ಲ ಪೇಮೆಂಟ್ ಬರಕ್ ಹೆಲ್ಪ್ ಮಾಡಿದ್ರಿ ನನಗ. ಹೆಚ್ಚೋರ್ ಹೇಳ್ಬೇಕ್ರಿ, ಗೊತ್ತಿದೆ ನಮಗ ಎಷ್ಟ್ ಖುಷಿ ಆಗತ್ರಿ.
ಏನಿಲ್ರಿ, ಗೊತ್ತಿದ್ದಿದ್ದು ಹೇಳಿದ್ರ ಅಂತಪರಿ ಏನ್ ದೊಡ್ಡ ಆಗೈತಿ. ಕಷ್ಟ ಪಡ್ತಾರ್ರಿ ಪಾಪ ಅವ್ರು. ಕಷ್ಟ ಪಡೋದ್ ನೋಡಿ ನಮ್ಮ.
6 ತಿಂಗ್ಳ್ರಿ, 6 ತಿಂಗಳ ಹೋದ್ರಿ ನಂದು ಹಂಗೆ ಮಾಡಿ ಚಾನಲ್. ಮತ್ ನೀವ್ ಹೇಳಿಂದನ ಸಾವಿತ್ರಿ ಲೈಫ್ ಸ್ಟೈಲ್ ನೋಡ್ರಿ.
ಹೌದು, ನಿಮ್ ಚಾನಲ್ ಹೆಸರು ಹೇಳ್ರಿ ಸಿಸ್ಟರ್. ಮಾಡ್ರಿ, ಅವರು ಭಾಳ ಸ್ಟ್ರಗಲ್ ಮಾಡ್ತಾರ ಲೈಫ್ನೊಳಗೆ, ಭಾಳ ಜೀವನದೊಳಗೆ ನೊಂದವ್ರು ಅದಾರ. ನಮ್ಮಂತ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ರಿ, ನಮಗೂ ಒಂದು ಹೆಲ್ಪ್ ಆಗ್ತದ ಅಂತ ಕೇಳಕೋತೀನಿ ನೋಡ್ರಿ.
ಸಪೋರ್ಟ್ ಮಾಡ್ರಿ ಅಕ್ಕನ ಚಾನಲ್ಕ ಸಪೋರ್ಟ್ ಮಾಡ್ರಿ, ಸರೋ ಸಿಸ್ಟರ್ ಚಾನಲ್ಕ್ ರೀ, ಸಿದ್ಧಾರ್ಥ ಫ್ಯಾಮಿಲಿ ಐತಂತ. ಸವಿತಾ ಅಕ್ಕ ಇನ್ನೊಂದ್ ಚಾನಲ್, ಹೊಸ ಚಾನಲ್ ಓಪನ್ ಮಾಡ್ಯಾರಿ. ನಿನ್ನ ಸಬ್ಸ್ಕ್ರೈಬ್ ಆಗೀನ್ರಿ, ನೋಡೇನ್ರಿ.
<laughs> ನೋಡಿರನ್ನ ಸುಮ್ಮ ಇಲ್ಲಿ ಬಂದಾಗ ಓಡ್ MK Savideepu Savideepu ಅಂತ ಹೇಳ್ರಿ.
MK Savita Deepu ಏನ್, ಆ ಚಾನಲ್ಕು ಸಪೋರ್ಟ್ ಮಾಡ್ರಿ ಎಲ್ಲರೂ. ಅಕ್ಕನ ಚಾನಲ್ ಹೊಸ ಚಾನಲ್ ಇನ್ನೊಂದ್ ಇತ್ರಿ ಮೊದಲು ಹೋಗ್ಯದ್ರಿ ಆ ಚಾನಲ್.
ಹ್ಞೂನ್ರಿ,
ಎರಡು ಇದೊಂದು ಹೊಸ ಚಾನಲ್ ಮಾಡ್ಯಾರ, 140 ಸಬ್ಸ್ಕ್ರೈಬರ್ ಆಗ್ಯಾರ. ಯಾಕ ತಿರುಗಿ ನೋಡೀನ್ರಿ ನಾ ಸಬ್ಸ್ಕ್ರೈಬ್ ನಾ 40 ನಾನೇ ರೀ.
Thanks ರೀ. ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಬೇಕ್ರಿ ಹೆಣ್ಮಕ್ಳ ರೀತಿ ಒಳಗ ಬರಾಕತ್ತಾವ್ರಿ.
ಬರ್ತಾವ್ರಿ ಅಕ್ಕ ವಿಡಿಯೋ ಬರಾಕತ್ತಾವ್ರಿ ಎಲ್ಲ. ವಿಜ್ಜು ಅಕ್ಕನ ಹೇಳಿದ್ರಿ, ನೋಡಿ ಓಡಾಕತ್ತಾರ.
ಹಾ, ಹಾಕದೇ ಆಗಿಲ್ಲ ನೋಡ್ರಿ, ಈಗ 2 ದಿನ ಆಯ್ತು. ಅಂದ್ರೂ ನಾವು ನೋಡಿ ಸಪೋರ್ಟ್ ಮಾಡ್ರಿ.
ವಿಜ್ಜು ಅಕ್ಕ ಬರಾಕದ ಹೆಲ್ತ್ ಪ್ರಾಬ್ಲಮ್ ಆತ್ರಿ ಅವ್ರಿಗೆ.
ಹೌದಂತ್ರಿ, ಬರ್ತೀನಿ ಅಂದಿದ್ರು ನಿಮ್ ಕೂಡ.
ಬರೋರಿದ್ರಿ ಅವರು, ಒಮ್ಮೆಲಿಗೆ ಹುಷಾರ್ ತಪ್ಪಂತ ಹಿಂಗಾಗಿ
ನಮ್ಮ ಇನ್ನೊಬ್ರು ವಿಜು ವಿಲೇಜ್ ಲೈಫ್ ಸಿಸ್ಟರ್ ಅವರು ಬರೋರು ಇದ್ದರಿ, ಅವ್ರು ಬಂದಿಲ್ಲ, ಅವ್ರಿಗೂ ಸಪೋರ್ಟ್ ಮಾಡ್ರಿ.
ಅವ್ರಿಗೆ ಸಪೋರ್ಟ್ ಮಾಡ್ರಿ.
ಅವ್ರು ಬಂದ್ರೆ ಚೆನ್ನಾಗಿ ಅನಿಸ್ತಿತ್ತು ನಮಗೂನು.
ಪಾಪ್ರಿ ಅವರು ಕಷ್ಟಪಟ್ಟು ವಿಡಿಯೋ ಮಾಡ್ತಾರ, ಆದ್ರ ವ್ಯೂಸ್ ಭಾಳ ಕಮ್ಮಿ ಅದಾವ ಅಕ್ಕ ಅವ್ರಿಗೆ.
ಇಲ್ರಿ, ಈಗೆಲ್ಲ ಆರ್ಟಿಫಿಷಿಯಲೇ ಬಿಡ್ತಾರ್ರಿ ಸಿಸ್ಟರ್.
ಹೌದ್ ಹೌದ್ರಿ.
ನೀಟಾಗಿ ಮಾಡಾಕಿದ್ದು ಸ್ವಲ್ಪ ನೋಡೋದು ಸಪೋರ್ಟ್ ಮಾಡೋದು ಕಡಿಮೆ.
ಅವರು ಚಂದ ಮಾಡ್ತಾರೆ ಕರೆ, ಆದ್ರ ಆ ವ್ಯೂಸ್ ಭಾಳ ಕಮ್ಮಿ ಅದಾವ. ನಮ್ಮಿನ್ನ ಬೇಸ್ರಿ ಅಕ್ಕ, ನಿಮ್ದು ಎಷ್ಟು ಕಮ್ಮಿ, ನಿಮ್ದು ಕಮ್ಮಿ.
ಹೌದು ಹೌದು ಹೌದ್ರಿ, ಚಂದ ಇರ್ತಾವ್ರಿ ಅವರು. ಹಳ್ಳಿ ವಾತಾವರಣದೆಲ್ಲಾನು ಹಾಕ್ತಾರ ನೋಡಿ, ಸಪೋರ್ಟ್ ಮಾಡ್ರಿ.
ಹೌದ್ರಿ, ಹಳ್ಳಿ ನೀವು ಸಿಂಪಲ್ ಮಾಡ್ತಿರಲ್ಲ, ಸಿಂಪಲ್ ಮಾಡೋದು ವ್ಯೂಸೇ ಬರಲ್ರಿ, ಏನ್ ಮಾಡೋದ್ರಿ ಬರೇ.
ಹಾ, ಕಾಂಟ್ರವರ್ಸಿ ಮಾಡ್ಕೋಬೇಕು ನೋಡ್ರಿ ಹೆಚ್ಚಾನ್ ಹೆಚ್ಚ.
ಚಂತನ ಅದನ್ ತಂದೆ ಅಂತಂದೆ ಎಲ್ಲಿ ಕೊಂಡುದೆಲ್ಲ ಆಗತ್ತೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕೊಂಡುದಾಗಲ್ಲ.
ನಮ್ದು ಏನೈತೆ ಅದನ್ನ ಶೇರ್ ಮಾಡ್ಕೋತೀವ್ರಿ.
ಶೇರ್ ಬರೇ ಅದು ಶ್ರೀಮಂತರಿದ್ರ ಏನಾರ ಕೊಂಡ್ಕೊಂಡು ತೋರಿಸ್ತಾರೆ, ನಾವ್ ಎಲ್ಲಿ ಕೊಂಡ್ಬೇಕ್ರಿ?
ಏನಿಲ್ರಿ.
ಈ ಮಕ್ಕಳ ಜೀವನ ಸಾಸರ ವಜ್ಜಾಗಿರ್ತೈತಿ.
ವಜ್ಜಾಗಿರ್ತೈತಿ. ಎಷ್ಟ್ ಇರ್ತಾ ಅಷ್ಟ್ರಾಗೆ ವಿಡಿಯೋ ಮಾಡಿ ಹಾಕ್ತೀವಿ.
ಹಾ.
ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Thank you. ಸುರ್ಗಿ ನೋಡ್ರಿ ಫ್ರೆಂಡ್ಸ, ಸುರ್ಗಿ ಹಚ್ಚಿವಿ. ಕಾಟ್ ನೋಡ್ರಿ, ಇದು 6 ಪುಟ ಸರು 8 ಪುಟ ನಾ ಜಗ್ಗಿ ಕಾಮೆಂಟ್ ಆಗೈತ್ರಿ. ಅದು ಅದು 6 ಪುಟ ಐತಿ.
ಯಾಕೆ?
ಹಿಂದಿಂದ ಎಲ್ಲಾರು ಕಮೆಂಟ್ ಮಾಡಿ ಹೇಳ್ಯಾರ.
ಹ್ಞೂ ರೀ.
ನಮ್ಮ ಮನ್ಯಾಗ ಏನ್ರಿ 2 ಪುಟಿಗೆ ಒಂದು ಪರ್ಸಿ ಅಂತ ಹೇಳ್ತಿದ್ರಲ್ಲ, ಅವ್ 4 ಪರ್ಸಿ ಹಿಡ್ದೈತಿದು 8 ಅಂತ ನಾನು.
ಹ್ಞೂ ಹ್ಞೂ ಹ್ಞೂ. ಮಂಚನ ಅಮ್ಮದ.
ಹ್ಞೂ, ಎಲ್ಲ ಅವರೇ ರೀ. ಹಾಂ,
ಭಾಳ ಕೊಡೋದು ಬ್ಯಾಡ್ರಿ, ಕೊಟ್ಟಿದ್ರಾಗನ ಕ್ವಾಲಿಟಿ ಕೊಟ್ರೆ ಸಾಕು ಆ ಕಡೆ.
ಈ ರೇಟ್ನೊಳಗ ಮನಿ ತುಂಬಿ ಸಾಮಾನು ಬರ್ತಿದ್ವು ರೀ.
ಹೌದು, ಅವ್ರ ಮತ್ತೆ ಸಾಮಾನು ಅದ ಅಂತಂದ್ರಲ್ರಿ, ಮತ್ತೆ ಅದೇ ಅದಕ್ಕೆ ಅದೇ ರೊಕ್ಕ ಇಲ್ಲಿ ಖರ್ಚು ಮಾಡಿದಾರ.
ಅದೇ ರೊಕ್ಕ. ಹ್ಞೂ, ಜಗ್ಗಿ ಖರ್ಚು ಏನ್ ಜಗ್ಗಿ ಖರ್ಚಾಗ್ಯದ್ರಿ.
ಟೀಚರಿನ ಮನೆಗ ಡಬಲ್ ಟಾರ್ಚರ್ ಮನೆಗ.
ಮನಗಂಡ ಐತ್ರಿ. ಹಾ,
ಈಗ ನಮ್ಮ ಅವಾಗ ಎಲ್ಲಿದ್ದು ಇಂತ ಸಾಕ್ರಕ್ಕ ಮೂರೇ ಸಾಮಾನು ಆಗಲ್ಲಕ್ಕ, ಮಸ್ತ್ ಅದ ಸಾಕು, ಕ್ವಾಲಿಟಿ ಅದ ಸಾಕು ಆ ಕಡೆ.
ಮಸ್ತ್ ಅದಾವ್ರಿ. ಹಾ, ಎಲ್ಲ ಅವರು 4-5 ಗಂಟೆ ಕಟ್ ಕಟ್ ಮ್ಯಾಗ ಇಟ್ಟು ನೋಡವ, ನೀ ಕೊಟ್ರ ಒಳಗೆ ಗಂಟೆ ಕಟ್ಟಿ ಮ್ಯಾಗ ಇಡ್ತೀನಿ ಅಂದ್ರಿ ಅವರು.
ಅವ್ರ ಬಾಂಡೆ ಚಿಲ್ಲರೆ ಸಾಮಾನು ಏನು ಓದ್ತಾವ್ರಿ ಅವ್ ಏನು ಅದಕ್ಕೆ.
ಅವ್ರ ಅತ್ತೆಯರು ಒಬ್ಬನೇ ರೀ.
ಒಬ್ನೇ ರೀ, ಮತ್ತೆ ಇನ್ನೊಬ್ರು ಅದ್ರ ಬಿಡಪ್ಪ, ಬ್ಯಾರೆ ಅವ್ರ ತೋತಾರ, ಇವ್ರಿಗೆ ಆತನೂ ಇಲ್ಲ.
ಹಾ, ಮೊದಲ ಈ ಮನ್ಯಾಗ ಹೋರ್ ಚಂದನ್ ಬಾಂಡೆ ಇಲ್ಲ ಅಂತಿದ್ರು, ಈಗ ಬಾಂಡೆ ವಜ್ಜಾಗ್ಯಾವ್ರಿ, ವಜ್ಜಾಗ್ಯಾವ ನೋಡ್ರಿ ಫ್ರೆಂಡ್ಸ.
ಹೌದು, ಬಾಂಡೆ ವಜ್ಜೆಗ್ಯಾವ್ರಿ. ಏನ್ ಮಾಡ್ರಿ
ನೋಡ್ರಿ ಎಲ್ಲ ಈ ಥರ ಹಚ್ಚಿ ನೋಡ್ರಿ ಫ್ರೆಂಡ್ಸ.
ಅಮ್ಮ ಈಗ ಒಂದತ್ತು ಬಿಡಣ,
ಅವ ಯಾರ್ರೀ?
ಅಮ್ಮ ಒಂದತ್ತು ಈಗ ಬಿಟ್ಟಾಕಣ.
ಹಾ, ಮೋಸ್ಟ್ಲಿ ನೋಡ್ರಿ ತಾಯಿನೇ ರೀ.
ಒಂದತ್ತು ಮತ್ತ ತಾಯಿ ತರ ಅಂತ ಈಗೆಲ್ಲ ಮಾಡಾಕತ್ತಾರ.
ಈಗ ಆಕಿ ಮಗಳ ಅನ್ಕೊಂಡು ಬರೇ ಹೆಸ್ರಿಗೆ ಅಂತಿದ್ರು, ಆ ಒಂದು ಮಾತಿಗೆ ಅರ್ಥ ಕೊಟ್ರು.
ಹೌದ್ ಹೌದ್ರಿ. ಆದ್ರೂ
ತಾಳಿ ಕಟ್ಟತನ ಓಡ್ಯಾಳ ನೋಡ್ರಿ ಶರಮ.
ಅವ್ರ ಹಂಗ ಆಗಲ್ ಬಿಡ್ರಿ, ನಮ್ಗೆಲ್ಲ ಆಗತ್ತೆ. ಅವ್ರು ಅರ್ಧನ ಆಗಲ್ರಿ ಅಮ್ಮರು. ಅವ್ರ ಒಟ್ಟು ಆಕ್ಟಿವ್ ಆಗಿರೋದಾಗಲ್ಲ ಅವ್ರು.
ಇಲ್ಲ, ನಮ್ಮ ಸ್ನೇಹಂದು ಎಲ್ಲ ಮಾಡಿ ನಿಗ್ಸತನ ದೇವ್ರ ಹಿಂಗ ಗಟ್ಟಿ ಇಟ್ಟಿರ್ಲಿ ಅನ್ಬೇಕ್ರಿ, ಹೌದಿಲ್ರಿ?
ಏ ಇರ್ತಾರೆ ಅಮ್ಮ ಇರ್ತಾರೆ.
ಹಾ,
ಸ್ನೇಹ ಆತ್ರಿ, ಇನ್ನೊಂದ್ 4 ವರ್ಷಕ್ಕೆ ಹಾಕಿನ ದೆವ್ವ. ಇನ್ನೊಂದ್ 4 ಬೇಡ, ಇನ್ನೊಂದ್ 8 ವರ್ಷ ನೋಡ್ರಿ. ಯಾಕಂತೇಳ್ರಿ
ಅಯ್ಯಯ್ಯೋ ನೋಡ್ರಿ ಪಾಪ.
ಮಗಳು ಮಗಳ ಮದುವೆ, ಮೊಮ್ಮಳಲ್ಲ ಮಗಳು, ಆ ತರ ಒತ್ಕೊಂಡ್ ಮಾಡಿರಿ. ಹೌದ್ ಹೌದ್ರಿ.
ಸುರ್ಗಿ ಪರ್ಗಿ ಹ್ಯಾಂಗ ಅಯ್ಯೋ ಕಮೆಂಟ್ ಮಾಡ್ಯಾಡ್ರಿ. ಅವ್ರು ಒಟ್ಟ ಏನು ಕೊಡಬೇಡ ಅಂದಿದ್ರು ಬೀಗರು, ನಮ್ಗೆ ಹಂಗ ಕೊಡಕ್ ಮನಸ್ಸಿಲ್ಲ, ನಾವ್ ಹಂಗೆ ನಮ್ಮ ಪ್ರೀತಿಗೆ ನಮ್ಮ ಖುಷಿಗೆ ಇಷ್ಟೆಲ್ಲ ಕೊಟ್ಟೇವ್ ನೋಡ್ರಿ ಫ್ರೆಂಡ್ಸ.
ಶಾರಮ್ಮಂದ ಖರ್ಚಾಗೈತ್ರಿ.
ಹಾ,
ಅವು ಮನ್ಯಾಗ ರಗಡ ಮಾಡ್ರಿ, ಉದ್ದವ್ರಿಲ್ಲ.
ಓ ರೀ, ಹೌದ್ ಹೌದ್ ಹೌದ್ರಿ.
ಮನ್ಯಾಗ ಉದ್ದವ್ರಿಲ್ಲ ಅಂದೆ. ಮಾತಾಡಕ ಭಯ ಆಗತ್ರಿ. ನೀವೆಲ್ಲ ಮೊನ್ನೆ ಅಲ್ಲಿ ಊರ್ಲಿಂತ ಬರ ಎಲ್ಲ ಮಾತಾಡ್ಕೊತ ಬಂದಿರಿ ಅಲ್ರಿ, ವಿಡಿಯೋ ಮಾಡ್ಕೋತ ಮಾತಾಡ್ಕೋತ ಬಸ್ ಬಸ್ ಮುದ್ದಾಕ್ ಬಂದು ಅಲ್ಲಿ ಬೇಕ್ರಿಗೆ ಹೋದಲ್ಲ ದಿನ ಸವಿತಾ ಹಾ ಬೇಕ್ರಿಗೆ ಹೋದಲ್ಲ, ಇವ್ ನಾವು ಅಲ್ಲೇ ನಾವ್ ಅಲ್ಲ ಅಲ್ಲಿ ನೋಡ ನೋಡಲ್ಲ.
ಯಾಕ್ರಿ ಏನಂತ ಹೇಳ್ರಿ? ಹ್ಞೂ ಹ್ಞೂನ್ರಿ. ಹಾ, ಹೌದ್ ಹೌದ್ ಹೌದ್ರಿ, ಮುಂದೆ ಹೋದಾಗ. ಹಾ, ಹ್ಞೂನಕ್ಕ, ಬಾ ಅಕ್ಕ.
ಯವ್ವ
ಆಗ ಇವ್ರು ನಮ್ಮ ಯೂಟ್ಯೂಬರ್ ಅಕ್ಕ, ಆಗಳ ಹೇಳಿದ್ನಲ್ಲ ವಿಡಿಯೋ ಮಾಡಕತ್ತಾರ ಅಂತೇಳಿ.
ಆರಾಮದ್ರಿ? ಆರಾಮ.
ಕೋಳೂರ್ ತವ್ರ ಮನಿ ಇವ್ರದ್ದು.
ಹಾ ಹಾ
ಈಕಿ ನಮ್ ದೊಡ್ಡ ಅಕ್ಕರಿ, ಆಗಳ ಹೇಳಿದ್ನಲ್ಲ ಬಿಜಾಪುರದಾಗ ಇರ್ತಾರಂದು ಇವ್ರೇ.
ಇನ್ನೊಬ್ರು ಅವ್ರ ಅಲ್ಲ.
ಹಾ,
ನೋಡಿಲ್ರಿ ನಾವು, ನೋಡಿ ಈಗ ನೋಡಿದೆ ನೀವು. ಆರಾಮದಿರಲ್ಲ? ಆರಾಮದಿ ಶಿವ? ಆರಾಮದಿಲ್ಲ?
ನನ್ನ ಮೊಬೈಲು ಲಗುಟ್ಟನೆ ಚಾರ್ಜ ಮುಗಿಕತ್ಬಿಡ್ತ್ರಿ ಫ್ರೆಂಡ್ಸ. ನನಗೊಂದು 15-16% ಇತ್ತೇನೋ ಅವಾಗ ವಿಡಿಯೋ ಮಾಡಿಸ್ಕೊಂಡಿದ್ದಿದ್ದು. ಬೇರೆದವ್ರ ಕೈ ಕೊಟ್ಟಿದ್ದೆ, ಒಂಚೂರು ವಿಡಿಯೋ ಮಾಡಿರಿ, ನಾವು ಸ್ಟೇಜ್ ಮ್ಯಾಗ ಹೋಗ್ತೀವಿ ಮಾಡ್ತೀವಿ ಅಂತೇಳಿ. ಸೊ ಎಲ್ಲ ವೀಡಿಯೋಗಳು ಬೇಡವಾದಂಥ ವೀಡಿಯೋಗಳನ್ನೇ ಆಗಿಬಿಟ್ಟಿದ್ದಾವೆ. ನನಗೆ ಸ್ಟೋರೇಜ್ ಫುಲ್ಲೂ ಆಗಕತ್ಬಿಟ್ಟಿತ್ತು, ಮತ್ತು ಇರೋ ಚಾರ್ಜನ್ನು ಅಷ್ಟು ವೀಡಿಯೋ ಮಾಡಿದ್ದಕ್ಕೂ ಉಪಯೋಗ ಆಗಲಿಲ್ಲ. ಯಾಕಂದ್ರೆ ನೋಡಿರಿ, ಎಲ್ಲ ನೀಟಾಗಿ ಬಂದೇ ಇಲ್ಲ. ಪಾಪ ಅವ್ರಿಗೆ ಗೊತ್ತಾಗಂಗಿಲ್ಲ. ಹಾಗಾಗಿನೇ ಏನೇ ಯಾಕೆ ಯಾರಕ್ಕೆ ಏನಲ್ಲಕ್ಕ ಅನ್ನಲಕ್ಕ ಒಂದು ಅರ್ಧ ಕಮ್ಮಿ ಆದರೂ ನನ್ನ ಬಿಟ್ಟು ಇನ್ನೊಬ್ರು ಮಾಡ್ಬೋದು. ಬಟ್ ಈ ಚಾನ್ಸ ಇವತ್ತು ಬಿಟ್ಟು ನಾಳೆ ಮಾಡ್ತೀನಿ ವೀಡಿಯೋ ಅನ್ನಂಗೆ ಇರೋಂಗಿಲ್ಲ. ಏನೇ ಆಗಲ್ಲಕ್ಕ ನಾನು ನನ್ನ ಹೊಟ್ಟೆಪಾಡು ನನಗೆ ಬಿಡುಗಡೆ ಇರೋಂಗಿಲ್ಲ. ಇದು ನನ್ನ ಜಾಬ, ಇದು ನನ್ನ ಬಿಸ್ನೆಸ್ಸ, ಇದು ನನ್ನ ಕೆಲಸ, ಇದು ನನಗೊಂದು ದಾರಿದೀಪ ಅಂತೇಳಿ ಕೇಸಿ ನಾನು ಇದನ್ನು ಸ್ವಲ್ಪ ಏನೇ ಅನ್ಸ್ಕೊಂಡ್ರು ಒಂದು ಸರಿ ನೋವಾಗ್ತದೆ ಮನಸ್ಸಿಗೆ, ಅಂದ್ರೂ ಬಿಡುಗಡೆ ಇಲ್ಲ ಅಂತ ಕೇಸಿ ನಾನೇ ಮಾಡಿದ್ದೆ ಬೇಷಿ. ಯಾಕಂದ್ರೆ ನೀವೆಲ್ಲ ಒಂದು ಒಳ್ಳೆ ಸ್ವೀಟ್ ಮೆಮೊರಿ ಇರ್ತಾವೆ ರೀ ಫ್ರೆಂಡ್ಸ. ತುಂಬ ವೀಡಿಯೋಸನ್ನು ಡಿಲೀಟ್ ಮಾಡಿಬಿಟ್ಟೀನಿ. ನಮ್ಮ ಸ್ನೇಹಗೂ ಒಂಚೂರು ವೀಡಿಯೋ ಮಾಡೋಕೆ ಕೊಟ್ಟಿದ್ದೆ, ಆಕಿನೂ ಅಷ್ಟು ವೀಡಿಯೋ ಸರಿಯಾಗಿ ಬಂದಿಲ್ಲ, ಅದೇನು ಸರಿಯಾಗಿ ಕ್ಯಾಪ್ಚರ್ ಆಗಿಲ್ಲ. ತುಂಬ ವೀಡಿಯೋ ಡಿಲೀಟ್ ಮಾಡಿದೆ, ಫುಲ್ ಬೇಜಾರಾಯಿತು. ಸೊ ನಾನು ಮಾಡಿದ್ದೆ ನನಗೆ ಲೇಸ್ ಅಂತ ನಾನು ಅನ್ಕೋತೀನಿ. ಹಾಗಾಗಿ ಏನೇ ಫಂಕ್ಷನ್ ಇರ್ಲಕ್ಕ ನಾನೇ ವೀಡಿಯೋ ಮಾಡಿದ್ದು ನನ್ನ ಚಾನಲ್ಗೆ ಒಳ್ಳೆಯದು ಫ್ರೆಂಡ್ಸ್. ಬೇರೆದವ್ರ ಕೈ ಕೊಟ್ರೆ ಅವ್ರ ಮ್ಯಾಗೂ ಏನು ಹೆಚ್ಚಿಗೆ ಇದು ಮಾಡೋಕ್ಕೆ ಬರೋಂಗಿಲ್ಲ, ಪಾಪ ಅವ್ರಿಗೆ ಗೊತ್ತಾಗಂಗಿಲ್ಲ. ಬಟ್ ಆದ್ರೂ ನಾನೇ ಮಾಡಿದ್ದು ಬೆಟರ. ಒಂದು ಮಾತು ಬರ್ತಾ ಹೋಗುತ್ತಾ, ವೀಡಿಯೋಗಳು ಮತ್ತೆ ಸಿಗಲ್ಲ.
50 ರೂಪಾಯಿ ನೋಡಿ.
ಎಲ್ಲಿ ಬಂದದ ನೋಡ.
ನನಗೊಂದು 5.
ಯಾವ ಬಾ ಮಮ್ಮಿ ಬಾ, ದುಡ್ಡು ಮಮ್ಮಿ ಬಾ. ಫ್ರೆಂಡ್ಸ, ಇಷ್ಟು ಚಂದ ರೆಡಿಯಾಗಿ ಇಷ್ಟು ದೊಡ್ಡ ಫಂಕ್ಷನ್ದೊಳಗ ನಾನ ಫೋನ್ ಇವತ್ತ ಫುಲ್ ಕೈ ಕೊಟ್ಬಿಟ್ಟೈತ್ರಿ. ಫುಲ್ ಬೇಜಾರು ಅಂದ್ರೆ ಬೇಜಾರ. ಈ ಜಡಿ ಪಡಿ ಎಲ್ಲ ಮಸ್ತಾಗಿ ರೆಡಿ ಆಗಿದ್ದೆ ನೋಡ್ರಿ ಫ್ರೆಂಡ್ಸ್. ಏನು ಮಾಡೋದ್ರಿ, ಯಾಕೋ ಗೊತ್ತಿಲ್ಲ, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿಬಿಡ್ತಾ. ತಂಗಿ ಮೊಬೈಲ್ದಾಗ ವಿಡಿಯೋ ಮಾಡೈತ್ರಿ, ಅವ್ರದ್ದು ಲಾಗ್ಗಳು ಬರ್ತಾವ ನೋಡ್ರಿ, ಸಪೋರ್ಟ್ ಮಾಡ್ರಿ. ಬಟ್ ಆದ್ರೂ ನನಗೂ ನನ್ನ ಲಾಗ್ದಾಗ ಮಾಡ್ಬೇಕನ್ನೋದು ಇತ್ತು. ಯಾರ್ಯಾರ್ದು ಮಾಡ್ತಿದ್ವಿ, ಎಷ್ಟಾಗುತ್ತೋ ಅಷ್ಟು ಮಾಡೀವಿ ನೋಡ್ರಿ. ಅಂದ್ರೆ ಸಪೋರ್ಟ್ ಮಾಡ್ರಿ. ಇವತ್ತು ನನ್ನ ಜಡಿ ಭಾಳ ಉದ್ದ ಬಿಟ್ಟವ್ರಿ ಫ್ರೆಂಡ್ಸ್. ನದರ್ ದಿನ ನದರ್ ದಿನ ನದರ್ ದಿನ ನದರ್ ದಿನ ನಮ್ಮ ಸರಂದ್ರಿ ಇದು. ಚಿಕ್ಕಮ್ಮ, ಮಕ್ಕಳದಾಯ್ತು, ಮೊಮ್ಮಕ್ಕಳದಾಯ್ತು, ನೆಕ್ಸ್ಟ್ ಮರಿ ಮೊಮ್ಮಕ್ಕಳು.
ಮರಿ ಮೊಮ್ಮಕ್ಕಳು. ಇನ್ನ ಇದು ಒಂದೇದ್ದು ಮೊಮ್ಮಗಳದು. ಅದಕ್ಕ ಇಷ್ಟು ಖುಷಿ.
ಏ, ಬಂಗಾರ ಗಿಂಡಿ ಅಂತ, ಬಂಗಾರ ಗಿಂಡಿ ಕೊಂಡಿ ಶಾರ ಮೇಲೆ ಹೋದ್ಲು ಬಂಗಾರ ಗಿಂಡಿ. ನಮ್ ಶಾರಮ್ಮ ಕಡೆಗೆ ಹಚ್ಚಿದ್ರಿ, ಗ್ರೇಟ್. ಶಾರಮ್ಮಗ್ ಶಬ್ಬಾಷ್ ಕೊಡ್ಬೇಕು, ಹೌದಿಲ್ಲವ? ಹೌದ್ ಮತ್ತ. ಎಸ್, ಆಕಿ ಕೈ ಹಾಕಿದ ಕೆಲಸ ಒಂದು.
ಏನ್ ಕರೇನೆ ಕ್ಲಾಪ್ಸ್ ಹೊಡಿಬೇಕು. ಶಾರಾಮ್, ನಮ್ಮ ಶಾರಾಮ್ ಅಂದ್ರ ಗ್ರೇಟ್ ಕರೇನೆ ಫ್ರೆಂಡ್ಸ್. ಇವತ್ತು ಆ ಮದಿವಿ, ಆ ಸಂಭ್ರಮ ಅದೆಲ್ಲ ನೋಡಾಕ್ ಕೂತ್ರ ಒಂಥರ ಏನೇನೋ ಅನ್ಸಕತ್ ಬಿಟ್ಟೈತಿ ನಮಗಂತ್ರು. ಈ ಅಪ್ಪು ಎಷ್ಟು ಚಂದ ಕಾಣತ್ತಿದ್ ಗೊತ್ತೇನಪ್ಪು ನೀನ್ ಕೋಟ್ ಹಾಕೊಂಡು. ನಂದು ಔಟ್ಫಿಟ್ ನೀಟಾಗಿ ತಗೋತೀನಿ ರೀ ಸದ್ಯಕ್ಕೆ. ನಮ್ಮ ಮಗದು ಮಗಳು ಮೊದಲು ನೋಡ್ರಿ ನೀವು.